lingayat ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre ವರ್ಸಸ್ MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. Veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ. ಲಿಂಗಾಯತ ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre ವರ್ಸಸ್ MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. Veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ. ಲಿಂಗಾಯತ ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre ವರ್ಸಸ್ MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. Veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ.
2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ, ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ. ಲಿಂಗಾಯತ ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre versus MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ, ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ. ಲಿಂಗಾಯತ ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre versus MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ, ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ.
lingayat ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre ವರ್ಸಸ್ MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. Veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ. ಲಿಂಗಾಯತ ಸಚಿವರಲ್ಲಿ ಮತ್ತೆ ಬಿರುಕು ಮೂಡಿದೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ವೀರಶೈವ ಮತ್ತೆ ಲಿಂಗಾಯತರಲ್ಲಿ ಈಗ ಅಸಮಾಧಾನ ಕೊತ ಕೊತ ಅಂತ ಹೇಳಿ ಕುದಿಯುತ್ತಿದೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಸಚಿವ Eshwar Khandre ವರ್ಸಸ್ MB Patil. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ MB Patil ಒಲವು ತೋರಿದ್ದಾರೆ. Veerashaiva lingayat ಎರಡು ಒಂದೇ ಅಂತ ಹೇಳಿ ಖಂಡ್ರೆ ಹೇಳ್ತಾ ಇದ್ದಾರೆ. ಹೀಗಾಗಿ ಖಂಡ್ರೆ MB Patil ಅವರ ಮಧ್ಯೆ ಭಿನ್ನಮತ ಸ್ಫೋಟವಾಗಿದೆ. 2013-18ರಲ್ಲಿ siddaramaiah ನೇತೃತ್ವದ ಸರ್ಕಾರದಲ್ಲಿ ಹೊತ್ಕೊಂಡಂಥ ಕಿಡಿ ಇದು. ಇದೀಗ ಮತ್ತೊಮ್ಮೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಕೂಗು MB Patil ಅವರ ಮೂಲಕ ಕೇಳಿ ಬಂದ್ರೆ ವೀರಶೈವ ಮತ್ತೆ ಲಿಂಗಾಯತ ಎರಡು ಒಂದೇ ಅಂಥೇಳಿ eshwar khandre ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಈ ಎರಡು ವಿಚಾರಗಳು ಈಗ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬರುವಂಗಾಗಿದೆ.